ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಡೈಲಿ ನಾನು ನನ್ನ Study ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ. ಭಾಳಷ್ಟು ಜನ ನನ್ನ ಸ್ಟಡಿ ವ್ಲಾಗ್ಸ್ಗಳನ್ನು ಲೈಕ್ ಮಾಡ್ತೀರಿ ಮತ್ತು ಇಷ್ಟಪಟ್ಟು ನಿಮಗೆ ಬೇಕಾಗಿರುವಂತಹ ಕ್ವಶನ್ಸ್ಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿರ್ತೀರಿ. ನಾನು ನನಗಾದಷ್ಟು ಕಮೆಂಟ್ಸ್ಗಳಿಗೆ ಎಲ್ಲ ಕಮೆಂಟ್ಸ್ಗಳಿಗೂ ಕೂಡ ರಿಪ್ಲೈ ಮಾಡಿರ್ತೀನಿ ನನಗೆ ತಿಳಿದ ಮಟ್ಟಿಗೆ. ಮತ್ತೇನಾದರೂ ನಿಮ್ಗೆ ಸಮಸ್ಯೆಗಳಿದ್ರೆ ಅಥವಾ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಕ್ವೆಶನ್ಸ್ಗಳಿದ್ರೆ ಪ್ಲೇ ಕಮೆಂಟ್ ಸೆಕ್ಷನಲ್ಲಿ ಯಾವುದೇ ಮುಜುಗರ ಇಲ್ಲದೆ ಕೇಳಬಹುದು. ಮತ್ತು ನನ್ನ Study ರೊಟೀನನ್ನು ಇವತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸದೊಳಗೆ ಬ್ಯುಸಿಯಾಗಿದ್ದೆ. ಒಂದೊಂದು ಸರ್ತಿ ಚಾಲು ಮಾಡಿ ಇಟ್ಟಿರ್ತೀನಿ, ಕೆಲಸ ಭಾಳ ಅರ್ಜೆಂಟ್ ಅರ್ಜೆಂಟ್ ಮಾಡಾಕ್ತಿದ್ನಂದ್ರೆ, ಸ್ಪೀಡಾಗಿ ಮಾಡಾತಿದ್ನಂದ್ರೆ ನನ್ಗೆ ಕೇಳೋದ್ರ ಕಡೆ ಲಕ್ಷ್ಯ ಇರಂಗಿಲ್ಲ ಭಾಳ ಅವಸರ ಇದ್ದಾಗ. ಹೀಗಾಗಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ನಾನು ಯಾವ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ನಾನು ಸ್ಟಡಿನೇ ಮಾಡಾಕತ್ತಿಲ್ಲ ಅಂದ್ರೆ ಅದನ್ನು ಶೇರ್ ಮಾಡಿ ಉಪಯೋಗ ಇಲ್ಲ ಟೆಲಿಗ್ರಾಮಲ್ಲಿ. ಅದಕ್ಕೋಸ್ಕರ ಈಗ ನಾ ಇವತ್ತಿನ Study ನಂದು ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆಗೈತಿ. ಹನ್ನೊಂದು ಹತ್ತು ಪೂರ್ತಿ ಕರೆಕ್ಟಾಗಿ ಹನ್ನೊಂದು ಗಂಟೆ ಅಲ್ಲ, ಆಫ್ಟರ್ ಲೆವೆನ್ ಓ ಕ್ಲಾಕ್ ನಂದು ಇವತ್ತು Study ಸ್ಟಾರ್ಟ್ ಆಯಿತು. ಮೊದಲಿಗೇ ಇವತ್ತು ಮ್ಯಾಥ್ಸ್ ತೊಗೊಂಡಿನಿ. ತುಂಬಾ ಒಂದು ಸಣ್ಣದಾದಂತಹ ಟಾಪಿಕ್ ಸಿಕ್ಸ್ತ್ ಕ್ಲಾಸಿಂದು ಕ್ರಪ್ರೇಕರ ಮ್ಯಾಜಿಕ್ ಸಂಖ್ಯೆ ಅಂಥೇಳಿ. ನೀವು ಕೂಡ ಒಂದು ಹತ್ತು ಹದಿನೈದು ನಿಮಿಷದ ವಿಡಿಯೋ ಐತಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಯಾಕಂದರೆ ಹೊಸ ಟಾಪಿಕ್ ಆಗಿರೋದ್ರಿಂದ ಕಂಪಲ್ ಬೀಳ್ಬಹುದು ಈ ಸರ್ತಿ ಎಕ್ಸಾಮಿಗೆ ಅಂತ ನನ್ನ ಭಾವನೆ. ಅದಕ್ಕೋಸ್ಕರ ಅದೊಂದು ಅದನ್ನು ಒಂದು ಸರ್ತಿ ನೋಡ್ಕೊಂಬಿಡ್ರಿ ಆ ವಿಡಿಯೋವನ್ನು. ಅದಾದಮೇಲೆ ನಾನು ಸ್ಟಾರ್ಟ್ ಮಾಡಿದ್ದು ಲೆವೆನ್ ಲೆವೆನ್ ಫಿಫ್ಟೀನಿಗೆ ಹಂಗೆ Study ಸ್ಟಾರ್ಟ್ ಮಾಡಿದ್ದು. ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಅದು ಆ ಟಾಪಿಕನ್ನು ಮುಗಿಸ್ಕೊಂಡಿನಿ. ಅದಾದಮೇಲೆ ನಾನು ಸ್ಟಾರ್ಟ್ ಮಾಡಿದ್ದು ಕನ್ನಡ ಭಾಷಾ ಬೋಧನೆಯಲ್ಲಿ ಭಾಷಾಶಾಸ್ತ್ರಜ್ಞರ ವ್ಯಾಖ್ಯೆಗಳನ್ನು ಓದ್ಕೊಂಡಿನಿ. ಅದರಲ್ಲಿ ನವಚೇತನ ಮೇಡಮ್ ಅವರು ಹೇಳಿರುವಂತಹ ಭಾಷಾಶಾಸ್ತ್ರಜ್ಞರ ವ್ಯಾಖ್ಯೆಗಳನ್ನು ಒಂದಿಷ್ಟು ಟ್ರಿಕ್ಸ್ಗಳ ಮೂಲಕ, ಅಂದ್ರೆ ವ್ಯಾಖ್ಯೆಗಳನ್ನೆಲ್ಲ ನಮಗೆ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲಲ್ಲ, ಅದಕ್ಕೋಸ್ಕರ ಒಂದಿಷ್ಟು ಟ್ರಿಕ್ಸ್ಗಳ ಮೂಲಕ ಯಾವ ರೀತಿಯಾಗಿ ಭಾಷಾಶಾಸ್ತ್ರಜ್ಞರ ವ್ಯಾಖ್ಯೆಗಳನ್ನು ನೆನ್ಪಿಟ್ಕೋಬೋದು ಅನ್ನೋದನ್ನು ಒಂದು ಈಸಿ ಮೆಥಡಲ್ಲಿ ಅವ್ರು ಹೇಳ್ಕೊಟ್ಟಾರ. ಅದನ್ನು ನೀವು ಒಂದು ಮೂರ್ನಾಲ್ಕು ಸರ್ತಿ ಆದರೂ ವಿಡಿಯೋವನ್ನು ನೋಡಬೇಕು ಅಂದಾಗ, ಇಲ್ಲಾಂದ್ರೆ ನೀವು ಕೂಡ ಆ ವ್ಯಾಖ್ಯೆಗಳನ್ನು ಬರ್ಕೊಂಡು ಯಾವುದು ಯೂನಿಕ್ ಪಾಯಿಂಟ್ ಐತಿ ಅದನ್ನು ಅಂಡರ್ಲೈನ್ ಮಾಡಿಕೊಂಡು ಯಾವ ಶಾಸ್ತ್ರಜ್ಞರು ಯಾವ ಪಾಯಿಂಟನ್ನು ಹೇಳ್ಯಾರ ನೆನ್ಪಿಟ್ಕೊಂಡ್ರೆ ಸಾಕು, ಆರಾಮಾಗಿ ನೀವು ಒಂದು ಮಾರ್ಕ್ಸನ್ನು ಪಡಿಬೋದು. ಅದೊಂದು ಎರಡು ಟಾಪಿಕ್ ಅದಾವು, ಒಂದು ಇಪ್ಪತ್ತು ನಿಮಿಷದ್ದು ಅಥವಾ ಹದಿನೈದು ಹದಿನೈದು ನಿಮಿಷದ್ದು, ಟೋಟಲಿ ಒಂದು ಅರ್ಧ ಗಂಟೆದು ವಿಡಿಯೋ ಆಗ್ತದೆ ಎರಡು ಸೇರಿ. ಆ ಎರಡು ಭಾಗ ಒಂದು ಭಾಗ ಎರಡು ವಿಡಿಯೋಸ್ಗಳನ್ನು ನೀವು ನೋಡಿದ್ರಿ ಅಂದ್ರೆ ಆರಾಮಾಗಿ ವಾ ಭಾಷಾಶಾಸ್ತ್ರಜ್ಞರ ವ್ಯಾಖ್ಯೆಗಳನ್ನು ನೆನಪಿನಲ್ಲಿ ಇಟ್ಕೋಬೋದು.
ಭಾಷೆಗೆ ಭಾಷಾ ಶಾಸ್ತ್ರಜ್ಞರು ನೀಡಿರುವಂತಹ ವ್ಯಾಖ್ಯೆಗಳ ಲಿಂಕ್ಸ್ಗಳನ್ನು ನಿಮ್ಗೆ ಆಲ್ರೆಡಿ ನಾನು ಶೇರ್ ಮಾಡೀನಿ. ಇಪ್ಪತ್ತ ಏಳನೇ ತಾರೀಕಿದು ಲಿಂಕ್ಸ್ಗಳನ್ನು ನೀವು ನೋಡ್ಬೋದು. ಸ್ಟಾರ್ಟಿಂಗಲ್ಲಿ ಕ ಪ್ರೇರಕ ಮ್ಯಾಜಿಕ್ ಸಂಖ್ಯೆ ಅಂಥೇಳಿ ಆ ಪಾಠದ ಲಿಂಕನ್ನು ಶೇರ್ ಮಾಡ್ಕೊಂಡಿನಿ. ಅದಾದಮೇಲೆ ಹನ್ನೆರಡು ಗಂಟೆ ಹನ್ನೆರಡು ಹನ್ನೆರಡು ಹದಿನೈದಕ್ಕೆ ನಾನು ಕನ್ನಡ ಬೋಧನಾಶಾಸ್ತ್ರದ್ದು ಭಾಷಾಶಾಸ್ತ್ರಜ್ಞರ ವ್ಯಾಖ್ಯೆಗಳನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಭಾಗ ಒಂದು ಮತ್ತು ಭಾಗ ಎರಡು. ಇದು ನನ್ನ ಅನುಭವದ ಪ್ರಕಾರ ಯಾವುದೋ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಅನ್ಕೋತೀನಿ ಈ ಟಾಪಿಕ್ಸ್ಗಳನ್ನು Study ಮಾಡಿರೋದ್ರಿಂದ, ಅಂದ್ರೆ ಆ ವ್ಯಾಖ್ಯೆಗಳಲ್ಲಿ ಯೂನಿಕ್ ಪದಗಳನ್ನು ನೆನ್ಪಿಟ್ಕೊಳ್ಳೋದ್ರಿಂದ ನಾನು ಆರಾಮಾಗಿ ಒಂದು ಮಾರ್ಕ್ಸ್ ನನಗೆ ಬಂತು ಕನ್ನಡದಲ್ಲಿ. ಅದಕ್ಕೋಸ್ಕರ ಹೇಳಾಕ್ತೀನಿ. ಇದೇ ರೀತಿಯಾಗಿ ನೀವು ಕೂಡ ಟ್ರಿಕ್ಸ್ಗಳನ್ನು ಬಳಸಿ ಅಭ್ಯಾಸ ಮಾಡ್ಬೋದು. ಬ ಅದಕ್ಕೆ ಹೆಚ್ಚು ಟೈಮ್ ಕೊಡಬೇಡ್ರಿ. ಒಂದೆರಡು ಸರ್ತಿ ವಿಡಿಯೋವನ್ನು ನೋಡಿ ಅಥವಾ ಒಂದು ಸರ್ತಿ ವಿಡಿಯೋ ನೋಡಿಕೊಂಡು ವ್ಯಾಖ್ಯೆಗಳನ್ನು ಬರ್ಕೊಂಡು ಯೂನಿಕ್ ಪಾಯಿಂಟನ್ನು ಅಂಡರ್ಲೈನ್ ಮಾಡ್ಕೊಂಬಿಡ್ರಿ. ಮತ್ತು ಯಾವಾಗಾದರೂ ನೀವು ಖಾಲಿ ಇದ್ದಾಗ ಅಥವಾ ಟೀ ಟೈಮಲ್ಲಿ ಒಂದು ಸರ್ತಿ ಆ ವ್ಯಾಖ್ಯೆಗಳನ್ನು ಒಂದು ಸರ್ತಿ ನೋಡ್ಕೊಂಬಿಡ್ರಿ, ನೆನ್ಪುಳಿದು ಬಿಡ್ತಾವು. ಒಂದು ಅರ್ಧ ಗಂಟೆಯಲ್ಲಿ ಎರಡೂ ವಿಡಿಯೋಸ್ಗಳನ್ನು ನಾನು ಕಂಪ್ಲೀಟ್ ಮಾಡ್ಕೊಂಡಿನಿ. ಯಾಕಂದರೆ ಮೊದಲೇ ನೋಡಿರೋದ್ರಿಂದ ಹೆಚ್ಚು ಅದರೊಳಗೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂಥೇಳಿ ಒಂದು ಅರ್ಧ ಗಂಟೆ ಭಾಗ ಒಂದು ಮತ್ತು ಭಾಗ ಎರಡು ನೋಡಿಕೊಂಡು ಈಗ ಆಲಿಸುವಿಕೆಯ ಕೌಶಲ್ಯದ ಬಗ್ಗೆ Study ಸ್ಟಾರ್ಟ್ ಮಾಡಿ ನಾನು ಕನ್ನಡದೊಳಗನೆ. ಟೋಟಲಿ ಮೂರು ಟಾಪಿಕ್ಸ್ ಆಯಿತು ಅಂದ್ಕೋತೀನಿ. ವ್ಯಾಖ್ಯೆಗಳಲ್ಲಿ ಭಾಗ ಒಂದು, ಭಾಗ ಎರಡು ಮತ್ತು ಭಾಷಾ ಕೌಶಲ್ಯಗಳಲ್ಲಿ ಮೊದಲನೇ ಕೌಶಲ್ಯವಾದ ಆಲಿಸುವಿಕೆಯ ಬಗೆಗೆ ನಾನು ಇವತ್ತು Study ಸ್ಟಾರ್ಟ್ ಮಾಡಿದೆ. ಇನ್ನೂ ಮೂರು ಭಾಷಾ ಕೌಶಲ್ಯಗಳ ಬಗೆಗೆ Study ಮಾಡಬೇಕು. ನಾನು ಯಾವ್ಯಾವ ವಿಡಿಯೋಗಳನ್ನು Study ಮಾಡಾಕ್ತೀನಿ ಎಲ್ಲ ವಿಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಮತ್ತು ಕೆಲವೊಂದಿಷ್ಟು ಜನ ಭಾಳ ಕೆಲವೊಂದಿಷ್ಟು ಜನ ಭಾಳ ಜನ ಕಮೆಂಟ್ ಮಾಡಾಕ್ತಿರೋದು ಸೈನ್ಸ್ ಮತ್ತು ಮ್ಯಾಥ್ಸ್ಗಾಗಿ ಯಾವ ವಿಡಿಯೋಸ್ಗಳನ್ನು ನೋಡಾಕ್ತೀರಿ ಅಂಥೇಳಿ. ಸೈನ್ಸ್ಗಾಗಿ ನಾನು ಯಾವ ವಿಡಿಯೋವನ್ನು ನೋಡಾಕ್ತಿಲ್ಲ. ಬುಕ್ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೊಂಡಿನಿ ವೆಬ್ಸೈಟಿಂದ. Text books N C R T text ಬುಕ್ಸ್ಗಳನ್ನು download ಮಾಡ್ಕೊಂಡಿನಿ ಸಿಕ್ಸ್ತ್ ಹಿಡಿದು ಟೆಂತ್ ತನಕ. ಸಿಕ್ಸ್ತ್ ಆಲ್ರೆಡಿ ನಾನು ಕಂಪ್ಲೀಟ್ ಮಾಡಿರೋದ್ರಿಂದ ಈಗ ಮೂರ್ನಾಲ್ಕು ದಿವಸದಿಂದ ಸೆವೆಂತ್ ಸ್ಟ್ಯಾಂಡರ್ಡನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಸೆವೆಂತಲ್ಲಿ ಈಗ ಸಸ್ಯಗಳಲ್ಲಿ ಪೋಷಣೆ, ಪ್ರಾಣಿಗಳಲ್ಲಿ ಪೋಷಣೆ ಮತ್ತು ಉಷ್ಣ ಕಂಪ್ಲೀಟ್ ಆಗೈತಿ. ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಆಲ್ರೆಡಿ ಉಷ್ಣ ಮುಗ್ದಿತ್ತು ನಂದು. ಬಟ್ ತ್ರೀ ಲೆಸನ್ಸ್ ಕಂಪ್ಲೀಟ್ ಆಗ್ಯಾವು, ಇನ್ನೂ ಲೆಸನ್ಸ್ಗಳು ಬಾಕಿ ಅದಾವು ಸೆವೆಂತ್ ಕ್ಲಾಸಲ್ಲೇ. ಈಗ ಮನೆ ಕೆಲಸನೇ ಮಾಡ್ತಾ ನಾನು ಎಸ್ ಆರ್ ಎಜುಕೇಷನ್ ಚಾನಲ್ ಅವ್ರದ್ದು ನಮ್ಮ ಹೆಮ್ಮೆಯ ಕರ್ನಾಟಕ ಪಾಠದಲ್ಲಿ ಇನ್ನೂ ಎರಡು ಭಾಗಗಳು ಉಳಿದಿದ್ದು, ಒಂದು ಕಲಬುರಗಿ ವಿಭಾಗ ಮತ್ತು ಒಂದು ಬೆಳಗಾವಿ ವಿಭಾಗ, ಎರಡನ್ನೂ ಕೂಡ ಕಂಪ್ಲೀಟ್ ಮಾಡ್ಕೊಂಡಿನಿ.
ಈಗ ನಾವು ಡೈಲಿ ಒಂದು ಎರಡು ಮೂರು ವಿಡಿಯೋಸ್ಗಳನ್ನಾದರೂ ಕಂಪ್ಲೀಟ್ ಮಾಡ್ಕೊಳ್ಳೇಬೇಕು. ಆರನೇ ತರಗತಿಯಲ್ಲಿ ಟೋಟಲಿ ಇಪ್ಪತ್ನಾಲ್ಕು ವಿಡಿಯೋಸ್ಗಳದಾವು. ಜೊತೆಗೆ ಕ್ವೆಶನ್ ಆನ್ಸರ್ ಕೂಡ ಅವರು ಘಟಕ ಪರೀಕ್ಷೆಯ ಮೂಲಕ ಒಂದು ಪಾಠ ಆದಮೇಲೆ ಅಥವಾ ಎರಡು ಪಾಠ ಆದಮೇಲೆ ಮುಗಿಸ್ಬಿಟ್ಟಿರ್ತಾರೆ. ಅಲ್ಲಿಗೆ ನಮ್ಮದು ರಿವಿಷನ್ ಕೂಡ ಆಗಿಬಿಡ್ತೈತಿ, ಒಳ್ಳೆ ಓದೋ ಅವಶ್ಯಕತೆ ಇಲ್ಲ. ಮತ್ತು ನನಗೆ ಸೆಕೆಂಡ್ ಪೇಪರ್ಕ್ಕಿಂತಲೂ ಫಸ್ಟ್ ಪೇಪರ್ ಹೆಚ್ಚು ಮುಖ್ಯವಾಗಿರೋದ್ರಿಂದ ನಾನು ವಿಡಿಯೋಸ್ಗಳನ್ನು ಕೇಳ್ಕೊತಾ ಕೆಲಸ ಮಾಡಿ ಮುಗಿಸ್ಬಿಡ್ತೀನಿ. ಸೋಷಿಯಲ್ ಸೈನ್ಸ್ ಸೆಕೆಂಡ್ ಪೇಪರಲ್ಲಿ ಸೋಷಿಯಲ್ ಸೈನ್ಸ್ ಮೇಜರ್ ಇದ್ದವರು ಅಂದ್ರೆ ಸೋಷಿಯಲ್ ಸೈನ್ಸ್ಗೆ ನಿಮ್ಗೆ ಫೋರ್ಟಿ ಫೈವ್ ಮಾರ್ಕ್ಸ್ ಆರರಿಂದ ಹತ್ತನೇ ತರಗತಿಯ ಮೇಲೆ ಕ್ವೆಶನ್ಸ್ ಬರ್ತಾವು. ಇನ್ನು ಹದಿನೈದು ಮಾರ್ಕ್ಸದ್ದು ಪೆಡಗಾಗಿ ಇರ್ತೈತಿ. ಅದನ್ನು ಹೆಚ್ಚು ಡೀಪಾಗಿ ನೀವು ಓದ್ಕೊಳ್ಳೇಬೇಕು. ಅಂದರೆ ಬಿ ಎಡ್ದವರು ಪೇಪರ್ ಟೂಗೆ ಹೆಚ್ಚು ಒತ್ತು ಕೊಡೋರು. ಉಳಿದ ಟೈಮಲ್ಲಿ ನೀವು ಹೆಚ್ಚು ಪಾಠಗಳನ್ನೆಲ್ಲ ಡೀಟೇಲಾಗಿ ಓದ್ಕೊಂಡು ಈಗ ಕೆಲಸ ಮಾಡ್ತಿರ್ಬೇಕಾದ್ರೆ ಕ್ವೆಶನ್ ಆನ್ಸರ್ಸ್ಗಳನ್ನು ಎನ್ಲೈಸ್ ಮಾಡ್ತಿರ್ತಾರಲ್ಲ, ಎಸ್ ಆರ್ ಎಜುಕೇಷನ್ ಚಾನಲ್ ಅಂತ ಅಷ್ಟೇ ಅಲ್ಲ, ಬೇರೆ ಬೇರೆ ಚಾನಲ್ಸ್ಗಳಲ್ಲೂ ಕೂಡ ಕ್ವಶನ್ ಪೇಪರ್ಸ್ಗಳನ್ನು ಬಿಡಿಸ್ತಿರ್ತಾರೆ. ಅಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಅಂದ್ರೆ ಆನ್ಸರ್ನ ಎಲ್ಲ ಆಪ್ಷನ್ಸ್ ಏನಿರ್ತಾವಲ್ಲ ಎಲ್ಲದ್ರ ಬಗ್ಗೆನೂ ಅವರು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನಿಮ್ಗೆ ಪ್ರಾಕ್ಟೀಸ್ ಮಾಡಿಸ್ತಾರೆ. ಅಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು. ಅಂದರೆ ನಾನು ಈ ರೀತಿಯಾಗಿ ಹೆಚ್ಚು ಕೇಳೋದಕ್ಕೇ ಯಾಕೆ ಪ್ರಿಫರೆನ್ಸ್ ಕೊಡಾಕ್ತೀನಿ ಅಂತಂದ್ರೆ, ನೋಡೋದ್ರಿಂದ ಮತ್ತು ಕೇಳೋದ್ರಿಂದ, ವಿಡಿಯೋಸ್ಗಳನ್ನು ನೋಡಿ ಕೇಳೋದ್ರಿಂದ ಹೆಚ್ಚು ನಮಗೆ ನೆನಪಿನಲ್ಲಿ ಇರ್ತೈತಿ. ನೀವು ನೋಡ್ತಿರಬೇಕು, ನಾವು ಮೌನವಾಗಿ ಓದೋದಕ್ಕಿಂತಲೂ ಬೇರೆಯವ್ರು ಹೇಳಿದ್ದು ಮತ್ತು ಬೇರೆಯವರು ಟೀಚ್ ಮಾಡಿದ್ದು ಅವು ಜಾಸ್ತಿ ನೆನಪಿನಲ್ಲಿ ಇರ್ತಾವೆ ನಮ್ಗೆ. ಅದಕ್ಕೋಸ್ಕರ ನಾನು ಇದೊಂದು ನಾವೇ ಬುಕ್ಸ್ಗಳನ್ನು ಓದ್ಬೋದು, ಬಟ್ ಈ ರೀತಿ ಮಾಡೋದ್ರಿಂದ ಹೆಚ್ಚು ನೆನಪಿನಲ್ಲಿ ಇರ್ತಾವೆ. ನೆಕ್ಸ್ಟ್ ನಾನು ಈಗ ಮಧ್ಯಾಹ್ನ ಎಲ್ಲ ಕೆಲಸ ಮುಗಿಸಾದ್ಮೇಲೆ ಸ್ವಲ್ಪ ರೆಸ್ಟ್ ತಗೊಂಡು ಕಂಟಿನ್ಯೂ ಆಗಿ ಓದೋದು ಬೇಡ ಅಂಥೇಳಿ ಸ್ವಲ್ಪ ನಡುವಲ್ಲಿ ಗ್ಯಾಪ್ ತಗೊಂಡು ಈಗ ನಾಲ್ಕು ಗಂಟೆ ಆಗೈತಿ. ಆವಾಗಿಂದ ನಾನು ಮತ್ತೆ ಅಭ್ಯಾಸಕ್ಕೆ ಕುಂತೀನಿ. ಈಗ ನಾನು ತಗೊಂಡಿರುವಂತಹ ವಿಷಯ ಇಂಗ್ಲೀಷ್ ಪೆಡಗಾಗಿ. ಇಂಗ್ಲೀಷ್ ಪೆಡಗಾಗಿಯಲ್ಲಿ ಬಹಳನೇ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಫೋನಿಮ್ಸ್ ಅಂದ್ರೇನು ಮತ್ತು ಮಾರ್ಫಿಮ್ಸ್ ಅಂದ್ರೇನು, ಸಿಂಟ್ಯಾಕ್ಸ್ ಅಂದ್ರೇನು, ಫೋನ ಫೋನಾಲಜಿ ಅಂದ್ರೇನು, ಈ ರೀತಿಯಾಗಿ ಕೆಲವೊಂದಿಷ್ಟು ಟಾಪಿಕ್ಸ್ಗಳನ್ನು ನವಚೇತನ ಮೇಡಮ್ ಅವರು ಬ ನವಚೇತನ ವೀಣಾ ಮೇಡಮ್ ಅವರು ಬಹಳಷ್ಟು ಚಂದ ಹೇಳ್ಕೊಟ್ಟಾರ. ಆ ಲಿಂಕನ್ನು ಕೂಡ ನಿಮಗೆ ಶೇರ್ ಮಾಡೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ವಿಡಿಯೋವನ್ನು ಡೈರೆಕ್ಟಾಗಿ ನೀವು ನೋಡ್ಬೋದು. ಎಲ್ಲ ನಾನು ಯಾವ್ದ್ಯಾವ್ದು Study ಮಾಡ್ತಿರ್ತೀನಲ್ಲ ಎಲ್ಲ ವಿಡಿಯೋ ಲಿಂಕ್ಗಳನ್ನು ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತಿರ್ತೀನಿ. ನನಗೆ ನಾನು ಯಾವುದು ಸಜೆಸ್ಟ್ ಮಾಡಿರ್ತೀನಿ ಅದೇ ಓದಬೇಕಂತಲ್ಲ, ನನಗೆ ಯಾವ್ದು ಚಲೋ ಅನ್ಸೈತಿ ಅದನ್ನು ಶೇರ್ ಮಾಡಿರ್ತೀನಿ. ಮತ್ತು ನಿಮ್ಗೆ ಯಾವುದಾದ್ರೂ ಬೇರೆ ಚಾನಲಲ್ಲಿ ಇಂಟ್ರೆಸ್ಟ್ ಇತ್ತು ಅಂದ್ರೆ ಅವ್ರದ್ದು ಫಾಲೋ ಮಾಡಿ Study ಮಾಡ್ಬೋದು. ಈ ರೀತಿಯಾಗಿ ಇವತ್ತಿನ ಪೆಡಗಾಗಿಯನ್ನು ನಾನು ಇವತ್ತು ಸ್ಟಾರ್ಟ್ ಮಾಡೀನಿ.
ಮತ್ತು ಇಂಗ್ಲೀಷ್ಗಾಗಿ ಯಾವ ಚಾನಲನ್ನು, ಪೆಡಗಾಗಿಗಾಗಿ ಯಾವ ಚಾನಲನ್ನು ನೋಡ್ತೀರಿ ಅಂತ ಹಾಕ್ತಿದ್ರು. ನವಚೇತನ ಎಜುಕೇಷ್ನಲ್ ಚಾನಲ್ ಅಂತ ಐತಿ, ಅಲ್ಲಿ ವೀಣಾ ವೀಣಾ ಮೇಡಮ್ ಅವ್ರು ಅಂತದಾರ, ಅವರು ಭಾಳಷ್ಟು ಚಂದ ಹೇಳ್ಕೊಡ್ತಾರೆ ಇಂಗ್ಲೀಷ್ ಪೆಡಗಾಗಿ. ಮತ್ತು ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳನ್ನು ಇಂಗ್ಲೀಷ್ ಪೆಡಗಾಗಿ ಮತ್ತು ಕನ್ನಡ ಪೆಡಗಾಗಿ ಎರಡು ಎರಡರಲ್ಲಿ ಇರುವಂತಹ ಕಾಮನ್ ಟಾಪಿಕ್ಸ್ಗಳನ್ನು ತಗೊಂಡು, ಈಗ ಉದಾಹರಣೆಗೆ ವ್ಯಾಕರಣವನ್ನು ಯಾವ ರೀತಿಯಾಗಿ ಬೋಧನೆ ಮಾಡಬೇಕು ಅನ್ನೋದು ಕನ್ನಡ ಬೋಧನಾಶಾಸ್ತ್ರದಲ್ಲಿಯೂ ಐತಿ ಮತ್ತು ಇಂಗ್ಲೀಷ್ ಬೋಧನಾಶಾಸ್ತ್ರದಲ್ಲಿಯೂ ಗ್ರಾಮರ್ ಟೀಚಿಂಗ್ ಅಂತ ಬರ್ತೈತಿ. ಅವೆರಡನ್ನೂ ಕೂಡಿ ನಾವು ಯಾವ ರೀತಿಯಾಗಿ Study, ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು ಅನ್ನೋದನ್ನು ಅವ್ರು ಹೇಳ್ಕೊಟ್ಟಾರ. ಎರಡು ಟಾಪಿಕ್ಸ್ಗಳನ್ನು ಒಮ್ಮೆನೇ ತಗೊಂಡು ಅಲ್ಲಿ ನಮ್ಮ ಟೈಮ್ನೂ ಸೇವ್ ಆಕೈತಿ ಮತ್ತು ಹೆಚ್ಚು ನೆನಪಲ್ಲೂ ಕೂಡ ಇಟ್ಕೋಬೋದು ಎರಡನ್ನೂ ಒಟ್ಟಿಗೆ ಅಭ್ಯಾಸ ಮಾಡೋದ್ರಿಂದ. ಕನ್ನಡದಲ್ಲಿ ಮೊದಲು ಹೇಳಿ ಆಮೇಲೆ ಅದನ್ನೇ ಇಂಗ್ಲೀಷಲ್ಲೂ ಕೂಡ ಎಕ್ಸ್ಪ್ಲೇನ್ ಮಾಡ್ಯಾರ, ಗ್ರಾಮರನ್ನು ಯಾವ ರೀತಿ ಟೀಚ್ ಮಾಡಬೇಕು ಅಂಥೇಳಿ ಇಂಗ್ಲೀಷ್ ಪೆಡಗಾಗಿಯಲ್ಲೂ ಕೂಡ ಐತಿ. ಎರಡನ್ನೂ ಕೂಡ ನೀವು Study ಮಾಡ್ಬೋದು. ಮತ್ತು ನೀವು ನೋಡ್ತಾ ಇರ್ಬೋದು, ನಾನು ಯಾವಾಗಲೂ ನೋಟ್ಸ್ ಮಾಡ್ತಿರ್ತೀನಿ ಅಂತ ಒಬ್ರದ್ದು ಕೆಲವೊಬ್ರದ್ದು ಕಮೆಂಟ. ಬಟ್ ನಾನು ಪೂರ್ತಿಯಾಗಿ ಯಾವುದೂ ನೋಟ್ಸ್ ಮಾಡ್ಕೊಳಕ್ತಿಲ್ಲ, ನನಗೆ ಯಾವ್ದು ಬೇಕೋ ಪಾಯಿಂಟ್ ಅದನ್ನಷ್ಟೇ ನಾನು ನೋಟ್ ಮಾಡ್ಕೊಳಕ್ತಿದ್ದು. ಮತ್ತು ಒಂದೇ ನೋಟ್ಬುಕ್ನಲ್ಲಿ ಎಲ್ಲ ವಿಷಯಗಳನ್ನು ನಾನು ಬರ್ಕೊಳಕ್ತೀನಿ, ಯಾಕಂದ್ರೆ ಮುಂದೆ ಎಕ್ಸಾಮ್ ಟೈಮಲ್ಲಿ ಅದರಲ್ಲೇ ಪಾರ್ಟ್ಸ್ ಮಾಡಿ ಬರ್ಕೊಳಕ್ತೀನಿ. ವೆರಿ ಇಂಪಾರ್ಟೆಂಟ್, ಎಲ್ಲ ನೆನಪಿರೋದು ಬರೀ ರಿವೈಸ್ ಮಾಡ್ಕೊಳಕ್ತಿರೋದ್ರಿಂದ ನೆನಪಿರೋದನ್ನು ಬಿಟ್ಟು ಯಾವುದು ನೆನಪಿಲ್ಲ ಮತ್ತು ಸಿಂಪಲ್ಲಾಗಿ ಒಂದೊಂದು ಪಾಯಿಂಟ್ನಲ್ಲಿ ಈಗ ಒಂದು ವಿಡಿಯೋದಲ್ಲಿ ಬರುವಂತಹ ವಿಷಯವನ್ನು ನಾನು ಅರ್ಧ ಪೇಜ್ನಲ್ಲಿ ಒಂದೊಂದು ವರ್ಡ್ನಲ್ಲಿ ಬರ್ಕೊಳಕ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಸೈಕಾಲಜಿಯಲ್ಲಿ ಜೆ ಬಿ ವ್ಯಾಟ್ಸನ್ ಅವರ ವ್ಯಾಖ್ಯೆಯನ್ನು ತಗೊಂಡ್ರೆ ಅಲ್ಲಿ ನಮಗೆ ಹೆಚ್ಚು ಅಲ್ಲಿ ಯೂನಿಕ್ ಆಗಿರುವಂತಹ ವರ್ಡ್ ಯಾವುದು? ವರ್ತನೆ. ಜಾಬಿ ಜೆ ಬಿ ವ್ಯಾಟ್ಸನ್ನ ಮುಂದೆ ವರ್ತನೆ ಅಂಥೇಳಿ ಅಷ್ಟನ್ನೇ ಬರ್ಕೊಳಕ್ತೀನಿ. ಅಂದರೆ ಇದರಿಂದ ರೀಕಾಲ್ ಮಾಡ್ಕೋಬೇಕಾದ್ರೆ ಅಷ್ಟನ್ನು ಓದಿದರೆ ನಮ್ಮ ಫುಲ್ ವ್ಯಾಖ್ಯೆ ನೆನಪಾಗಬೇಕು, ಆ ರೀತಿಯಾಗಿ ನಾನು ಬರ್ಕೊಳಕ್ತೀನಿ. ಕೆಲವೊಬ್ಬರು ಕಮೆಂಟ್ ಮಾಡಾಕ್ತಿದ್ರು, ಅದಕ್ಕೆ ಅವರಿಗೆ ಉತ್ತರ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಈ ರೀತಿಯಾಗಿ ನನ್ನ ಈಗ ರಿವಿಷನ್ ಸ್ಟಡಿಯನ್ನು ನಡ್ಸಾಕ್ತೀನಿ. ಇದು ಯಾವುದೇ ರೀತಿಯಾಗಿ ಹೊಸದಾಗಿ ನಾನು ಚಾಲು ಮಾಡಿರುವಂತಹ Study ಅಲ್ಲ, ನೀವೆಲ್ಲ ಮೊದಲಿಂದನೇ ನೋಡ್ಕೋತಾ ಬಂದಿರಿ. ನಾನು ಮೊದಲೇ ಮಾಡಿರುವಂತಹ ಸ್ಟಡಿಯನ್ನೇ ಈಗ ರಿವೈಸ್ ಮಾಡ್ಕೊಳಕ್ತೀನಿ ಅಷ್ಟೇ. ಆದ್ರೆ ಎಲ್ಲವನ್ನು ನಾವು ನೋಟ್ಸ್ನಿಂದನೇ ಓದಬೇಕು ಅಂತಿಲ್ಲ. ನನಗೆ ಹೆಚ್ಚು ನೆನಪುಳಿಯುವಂಥದ್ದು ವಿಡಿಯೋಸ್ಗಳನ್ನು ನೋಡೋದ್ರಿಂದ ಕೇಳೋದ್ರಿಂದ ಹೆಚ್ಚು ನೆನಪುಳಿತೈತಿ. ಅದಕ್ಕೋಸ್ಕರ ನಾನು ಯಾವಾಗ್ಲೂ ವಿಡಿಯೋಸ್ಗಳನ್ನು ನೋಡಿನೇ, ಜಾಸ್ತಿ ನೋಡ್ತಿರಲ್ಲ, ಕೇಳ್ತಿರ್ತೀನಿ ಅಷ್ಟೇ. ಮತ್ತು ಎಲ್ಲಿ ನನಗೆ ತಿಳಿಲಾಗ್ತಿಲ್ಲ ಅಲ್ಲಿ ಪಟ್ನೆ ನೋಡಿ ನೋಟ್ಸನ್ನು ಮಾಡ್ಕೋತೀನಿ ಅಷ್ಟೇ. ಈ ರೀತಿಯಾಗಿ ಇವತ್ತಿನ ಪೆಡಗಾಗಿ ಟಾಪಿಕ್ಸ್ಗಳನ್ನು ಮುಗಿಸ್ಕೊಂಡಿನಿ. ಕನ್ನಡದಲ್ಲಿ ಭಾಷಾ ಶಾಸ್ತ್ರಜ್ಞರ ವ್ಯಾಖ್ಯೆಗಳ ಬಗ್ಗೆ ಒಂದು ಎರಡು ಭಾಗ ಒಂದು ಭಾಗ ಎರಡು ಎರಡನ್ನೂ ಲಿಂಕ್ ಕೊಟ್ಟೀನಿ. ಬೆಳಿಗ್ಗೆ ಅದನ್ನು ಅಭ್ಯಾಸ ಮಾಡಿದ್ದಾಯಿತು. ಅದಾದಮೇಲೆ ಕೆಲಸ ಮಾಡ್ಕೋತಾನೆ ಎಸ್ ಆರ್ ಎಜುಕೇಷನ್ ಚಾನಲಲ್ಲಿ ಬರುವಂತಹ ಸೋಷಿಯಲ್ ಸೈನ್ಸನ್ನು ನಾನು ಕಂಪ್ಲೀಟ್ ಮಾಡ್ಕೊಂಡಿನಿ. ಈಗ ಕನ್ನಡದ ಜೊತೆಗೆ ಪೆಡಗಾಗಿ ಎರಡನ್ನೂ ಕೂಡ ಕಂಪೇರ್ ಮಾಡಿ ಬರುವಂತಹ ಇನ್ನೊಂದು ಟಾಪಿಕನ್ನು ತೊಗೊಂಡಿನಿ. ಇದಕ್ಕಿಂತಲೂ ಮುಂಚೆ ತೋರಿಸಿರುವಂಥದ್ದು ಫೋನಿಮ್ಸ, ಮಾರ್ಫಿಮ್ಸ್ ಮತ್ತು ಸಿಂಟ್ಯಾಕ್ಸ್ ಅಂದರೆ ಏನು ಅದ್ರ ಬಗ್ಗೆ Study ಮಾಡೀನಿ. ಈಗ ಎರಡರಲ್ಲೂ ಕಾಮನ್ ಆಗಿ ಕಾಮನ್ ಆಗಿ ಬರುವಂತಹ ಟಾಪಿಕ್ ಕನ್ನಡ ಪೆಡಗಾಗಿಯಲ್ಲಿ ವ್ಯಾಕರಣ ಬೋಧನಾ ವಿಧಾನಗಳು ಮತ್ತು ಇಂಗ್ಲೀಷ್ನಲ್ಲೂ ಕೂಡ ಮೆಥಡ್ಸ್ ಆಫ್ ಗ್ರಾಮರ್ ಟೀಚಿಂಗ್. ಈ ರೀತಿ ಎರಡನ್ನೂ ಒಟ್ಟೊಟ್ಟಿಗೆ ಅಭ್ಯಾಸ ಮಾಡೋದ್ರಿಂದ ನಮ್ಮ ಟೈಮ್ ಕೂಡ ಸೇವ್ ಆಗ್ತೈತಿ ಮತ್ತು ಹೆಚ್ಚು ಜಲ್ದಿ ಅರ್ಥ ಆಗ್ತೈತಿ ಎರಡೂ ಒಟ್ಟಿಗೆ ಅಭ್ಯಾಸ ಮಾಡೋದ್ರಿಂದ. ಈ ರೀತಿಯಾಗಿ ಇವತ್ತಿನ ಇಂಗ್ಲೀಷ್ ಪೆಡಗಾಗಿ Study ಆಯಿತು. ಮತ್ತು ನೀವು ನೋಡ್ತಾ ಇರ್ಬೋದು, ನೋಟ್ಬುಕ್ನ ಲೆಫ್ಟ್ ಭಾಗದಲ್ಲಿ ನಾನು ಕನ್ನಡದಲ್ಲಿ ಬರ್ಕೊಳಕ್ತೀನಿ ಮತ್ತು ರೈಟ್ ಭಾಗದಲ್ಲಿ ಇಂಗ್ಲೀಷ್ನಲ್ಲಿ ಬರ್ಕೊಳಕ್ತೀನಿ. ಸೇಮ್ ಟಾಪಿಕ್ಸ ಅಂದರೆ ಎರಡನ್ನೂ ಒಟ್ಟೊಟ್ಟಿಗೆ ಓದ್ಬೋದು. ರಿವಿಷನ್ ಮಾಡ್ಕೋಬೇಕಾದ್ರೂ ಕೂಡ ನಾನು ಈಸಿ ಆಗಲಿ ಅಂಥೇಳಿ ಲೆಫ್ಟಲ್ಲಿ ಕನ್ನಡದಲ್ಲಿ ವ್ಯಾಕರಣ ಬೋಧನೆ ಉದ್ದೇಶಗಳನ್ನು ಬರ್ಕೊಳಕ್ತೀನಿ ಮತ್ತು ರೈಟಲ್ಲಿ ಗ್ರಾಮರ್ ಟೀಚಿಂಗ್ ಮೆಥಡ್ಸ್ ಅಂತ ಬರ್ಕೊಳಕ್ತೀನಿ. ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು. ಮತ್ತು ನೆಕ್ಸ್ಟ್ ನಾನು ತಗೊಂಡಿರುವಂತಹ ವಿಷಯ ಸೈಕಾಲಜಿ. ಇವತ್ತು ಸೈಕಾಲಜಿ ಬೆಳಿಗ್ಗೆ ನನಗೆ Study ಮಾಡೋಕ್ಕಾಗಲಿಲ್ಲ, ಈಗ ಟೈಮ್ ಮಾಡಿಕೊಂಡು Study ಮಾಡಬೇಕು ಅಂತ ಅಂದ್ಕೊಂಡಿನಿ. ಸೈಕಾಲಜಿನೂ ಕೂಡ ಬೆಳವಣಿಗೆ ವಿಕಾಸದ ಟಾಪಿಕ್ಸ್ಗಳನ್ನು ಫುಲ್ ಎಲ್ಲ ಸರ್ ಮುಲ್ತಾನ್ ಸರ್ ಕವರ್ ಮಾಡ್ಕೊಂಡಾರ ಕರ್ನಾಟಕ ಅಕಾಡೆಮಿ ಒಳಗೆ. ಲಿಂಕ್ಸ್ ಕೂಡ ಶೇರ್ ಮಾಡ್ಕೊಂಡು ನಾನು ಚಾನಲಲ್ಲಿ, ಟೆಲಿಗ್ರಾಮ್ ಚಾನಲಲ್ಲಿ. ಟೆಲಿಗ್ರಾಮ್ ಚಾನಲ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಜಾಯಿನ್ ಆಗಿ ನೋಡ್ಬೋದು. ಎಲ್ಲ ಚಾನಲ್ಸ್ಗಳ ಲಿಂಕನ್ನು ನಾನು ಯಾವ್ದ್ಯಾವ್ದು Study ಮಾಡ್ತಿರ್ತೀನಿ ಅದ ಅದೆಲ್ಲ ಲಿಂಕ್ಸ್ಗಳನ್ನು ಕೊಡ್ತಿರ್ತೀನಿ. ಆದಷ್ಟು ನಾನು ಕೊಟ್ಟಿರುವಂತಹ ಸಿಲೆಬಸ್ ಪ್ರಕಾರನೇ Study ಮಾಡ್ಕೋತಾ ಹೊಂಟೀನಿ. ಈಗ ನಾನು ಓದುತ್ತಿರುವಂಥದ್ದು ವೈಯಕ್ತಿಕ ಭಿನ್ನತೆಗಳು ಅನ್ನುವಂತಹ ಟಾಪಿಕ್. ಅದರಲ್ಲೇ ಸಬ್ ಡಿವಿಷನ್ ಅಂದರೆ ಇದರಲ್ಲಿ ಅಂತರ್ವೈಯಕ್ತಿಕ ಭಿನ್ನತೆಗಳು ಮತ್ತು ಅಂತರ್ಗತ ವೈಯಕ್ತಿಕ ಭಿನ್ನತೆಗಳು ಯಾವ್ಯಾವದಾವು ಅಂಥೇಳಿ ಅದು ಬೆಳವಣಿಗೆ ಮತ್ತು ವಿಕಾಸದಲ್ಲಿನೇ ಒಂದು ಸಬ್ ಟಾಪಿಕ್ ಅದ, ಅದ್ರ ಬಗ್ಗೆ ನಾನು Study ಮಾಡಾಕ್ತೀನಿ. ಸ್ವಲ್ಪ ದೊಡ್ಡದಾಗಿರುವಂತಹ ಟಾಪಿಕ್ಕೇ ಇದು ಬೆಳವಣಿಗೆ ಮತ್ತು ವಿಕಾಸ. ನಾಳೆ ನಾಳೆ ಅಥವಾ ನಾಡಿದ್ದು ಪೂರ್ತಿಯಾಗಿ ಕಂಪ್ಲೀಟ್ ಮುಗಿತೈತಿ. ಒಂದು ದಿವಸ ನಾನು ಫುಲ್ ರಿವಿಷನ್ ಮಾಡ್ಕೊಂಡ್ಬಿಡ್ತೀನಿ. ನಮ್ಗೆ ಸೈಕಾಲಜಿ ಓದೋಕೆ ಬಹಳಷ್ಟು ಟೈಮ್ ಐತಿ. ದಿವಸ ಡೈಲಿ ಒಂದೊಂದು ಟಾಪಿಕ್ ಆರಾಮಾಗಿ ಮುಗಿಸ್ಕೋಬೋದು ನೀವು. ಭಾಳ ಸೈಕಾಲಜಿಗೆ ಭಾಳ ಅವಸರ ಮಾಡೋ ಅವಶ್ಯಕತೆ ಇಲ್ಲ. ನೀವು ಒಂದೊಂದು ಟಾಪಿಕನ್ನು ಮುಗಿಸ್ಕೊಂಡು ಅದ್ರ ಮೇಲೆ ಕ್ವಶನ್ ಆನ್ಸರ್ಸ್ಗಳನ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಬಿಡ್ರಿ. ಅಂದರೆ ನಿಮ್ಗೆ ಮತ್ತು ಲಾಸ್ಟ್ ಟೈಮ್ ಸಿಗ್ತದಂಥೇಳಿ ಕೂಡೋದು ಬೇಡ. ಆದಷ್ಟು ಟಾಪಿಕ್ಸ್ಗಳನ್ನು ಮುಗಿದು ಮುಗಿದಾದ ಮುಗಿಸ್ಕೊಂಡಾದ್ಮೇಲೆ ಓದೋದು ಆದಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಕ್ವೆಶನ್ ಆನ್ಸರ್ಸ್ಗಳನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡ್ಕೊಂಬಿಡ್ರಿ. ಈ ರೀತಿಯಾಗಿ ಇವತ್ತು ನಾನು ಸೈಕಾಲಜಿಗೆ ಸಂಬಂಧಪಟ್ಟಂತೆ ಬೆಳವಣಿಗೆ ಮತ್ತು ವಿಕಾಸದ ಸಬ್ ಟಾಪಿಕ್ ಆದಂತಹ ವೈಯಕ್ತಿಕ ಭಿನ್ನತೆಗಳ ಬಗೆಗೆ ನಾನು ಅಭ್ಯಾಸ ಮಾಡೀನಿ. ನಾನು ಸೈಕಾಲಜಿ Study ಮಾಡೋಕೆ ಕುಂತಿದ್ದು ರಾತ್ರಿ ಹತ್ತೂವರೆ ಗಂಟೆಗೆ. ಹತ್ತೂವರೆಯಿಂದ ಇದನ್ನು ಸ್ಟಾರ್ಟ್ ಮಾಡಿ ಪೂರ್ತಿ ಮುಗಿಯೋವರೆಗೆ ಮುಗಿಸ್ಕೊಂಡು ಇಲ್ಲಿ ಇವತ್ತಿನ ಅಭ್ಯಾಸವನ್ನು ಮುಗಿಸ್ಕೊಂಡಿದ್ದೆ. ಬಟ್ ಇದಕ್ಕಿಂತಲೂ ಮುಂಚೆ ಐದೂವರೆ ಗಂಟೆಗೆ ಒಂದು ವಿಡಿಯೋವನ್ನು ಶೇರ್ ಮಾಡ್ಕೊಂಡಿದ್ದೆ ಎಸ್ ಆರ್ ಎಜುಕೇಷನ್ ಚಾನಲ್ ಅವ್ರದ್ದು. ಅಂದ್ರೆ ವೇದಕಾಲದ ಸಂಸ್ಕೃತಿಯ ಬಗ್ಗೆನೂ ಕೂಡ ಕೆಲಸ ಮಾಡ್ಕೋತಾನೆ ಅದನ್ನು ಕೂಡ ಓದ್ಕೊಂಡಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕೆಲಸ ಮಾಡಾಕತ್ತಿದ್ನೆಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹೇಳಿ ತೋರಿಸಿರ್ಲಿಲ್ಲ, ಡೇ ಟೂ ತನಕ ಅಷ್ಟೇ ನಿಮ್ಗೆ ಕಂಪ್ಲೀಟಾಗಿ ತೋರಿಸಿದ್ದೆ, ಏನೇನು ಓದಿನ ಅದನ್ನೆಲ್ಲ ಲಿಸ್ಟ್ ಮಾಡಾಕ್ತೀನಿ ಅಂಥೇಳಿ. ಡೇ ತ್ರೀ ಟ್ವೆಂಟಿ ಫಿಫ್ತ್ ಅದು twenty three twenty four twenty fifth October twenty fifth ಅವತ್ತು ನನ್ನ ಫ್ರೆಂಡ್ ಮಗಳ ಬರ್ತಡೇ ಇತ್ತು. ಅವತ್ತು ನಾನು ಸಂಜೆ ಟೈಮಲ್ಲಿ ಸಮಾಸಗಳು ಕಂಪ್ಲೀಟ್ ಮಾಡ್ಕೊಂಡಿನಿ, ಸಂಖ್ಯೆಗಳೊಂದಿಗೆ ಆಟ ಮತ್ತು ಸಸ್ಯಗಳಲ್ಲಿ ಪೋಷಣೆ ಪಾಠವನ್ನು ಕಂಪ್ಲೀಟ್ ಮಾಡಿದ್ದೆ. ಅದಾದಮೇಲೆ ಡೇ ಫೋರ್ ವಿಕಾಸದ ಸಾರ್ವತ್ರಿಕ ತತ್ವಗಳು, ಜೀವನಾವಧಿಯ ಹಂತಗಳು ಇದನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ. ಮತ್ತು ಭಾಷಾ ಕಲಿಕೆ ಮತ್ತು ವೈಜ್ಞಾನಿಕ ನಿಯಮಗಳು, ಇಲ್ಲಿ ಕನ್ನಡದಲ್ಲಿ ಭಾಷಾ ಕಲಿಕೆ ಮತ್ತು ವೈಜ್ಞಾನಿಕ ನಿಯಮಗಳನ್ನು Study ಮಾಡೀನಿ ಡೇ ಫೋರ್. ಮತ್ತು ಸೂಪರ್ ಸೆಲ್ ಅಂಥೇಳಿ ಸಂಖ್ಯೆಗಳೊಂದಿಗೆ ಆಟ ಗಣಿತದೊಳಗೆ ಬರ್ತೈತಿ. ಮತ್ತು ಪ್ರಿನ್ಸಿಪಲ್ಸ್ ಆಫ್ ಇಂಗ್ಲೀಷ್ ಟೀಚಿಂಗ್ ಎರಡರಲ್ಲೂ ಕೂಡ ಸೇಮ್ ಅದು, ಭಾಷಾ ಕಲಿಕೆಯ ವೈಜ್ಞಾನಿಕ ನಿಯಮಗಳು ಮತ್ತು ಪ್ರಿನ್ಸಿಪಲ್ಸ್ ಆಫ್ ಇಂಗ್ಲೀಷ್ ಟೀಚಿಂಗ್ ಎಲ್ಲ ವಿಡಿಯೋಸ್ಗಳ ಲಿಂಕನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಮತ್ತು ಪ್ರಾಣಿಗಳಲ್ಲಿ ಪೋಷಣೆ ಪಾಠವನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ. ಸೋಷಿಯಲ್ ಸೈನ್ಸಲ್ಲಿ ನಮ್ಮ ಹೆಮ್ಮೆಯ ಭಾರತ ಸ್ವಲ್ಪ ಕಂಪ್ಲೀಟ್ ಆಗಿತ್ತು, ಇಲ್ಲಿ ಪೂರ್ತಿಯಾಗಿ ಮುಗಿಸ್ಕೊಂಡು ನಂತರ ನಮ್ಮ ಕರ್ನಾಟಕದ ಬೆಂಗಳೂರು ವಿಭಾಗ ಮತ್ತು ಮೈಸೂರು ವಿಭಾಗವನ್ನು ನೋಡಿಕೊಂಡಿದ್ದೆ ಅವತ್ತು ಕೆಲಸ ಮಾಡ್ತಾ. ನೆಕ್ಸ್ಟು ಇವತ್ತೇನು ವಿಡಿಯೋ ಅಪ್ಲೋಡ್ ಮಾಡಾಕ್ತೀನಲ್ಲ, ಶೇರ್ ಮಾಡಾಕ್ತೀನಲ್ಲ, ಇವತ್ತಿಂದು ವೈಯಕ್ತಿಕ ಭಿನ್ನತೆಗಳು ಅಂದ್ರೆ ಬೆಳವಣಿಗೆ ಮತ್ತು ವಿಕಾಸದಲ್ಲಿನೇ ವೈಯಕ್ತಿಕ ಭಿನ್ನತೆಗಳು ಬರ್ತದೆ ಸಬ್ ಟಾಪಿಕ್ಕ, ಅದ್ರ ಬಗ್ಗೆ Study ಮಾಡೀನಿ. ಮತ್ತು ಭಾಷಾ ಶಾಸ್ ಶಾಸ್ತ್ರಜ್ಞರ ವ್ಯಾಖ್ಯೆಗಳು, ಅದರಲ್ಲಿ ಎರಡು ಬಾ ನವಚೇತನ ಮೇಡಮ್ ಅವರು ಎರಡು ವಿಡಿಯೋಸ್ಗಳನ್ನು ಹಾಕ್ಯಾರ, ಭಾಗ ಒಂದು ಮತ್ತು ಭಾಗ ಎರಡು. ಟೋಟಲಿ ಇಪ್ಪತ್ತು ಸೆಂಟೆನ್ಸ್ಗಳದಾವು, ವ್ಯಾಖ್ಯೆಗಳದಾವು. ಅದ್ರ ಬಗ್ಗೆ ಪೂರ್ತಿಯಾಗಿ Study ಮಾಡೀನಿ. ಮತ್ತು ಮಧ್ಯಾಹ್ನದಲ್ಲಿ ವ್ಯಾಕರಣ ಬೋಧನಾ ವಿಧಾನ ಮತ್ತು ಆಲಿಸುವಿಕೆಯ ಕೌಶಲವನ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಡಿನಿ ಡೇ ಫೈವ್. ಮತ್ತು ಕ್ಷಪ್ರೇಕರ ಸಾರಿ ಕಪ್ರೇಕರ ಮ್ಯಾಜಿಕ್ ಸಂಖ್ಯೆ ಅಂತ ಹೇಳಿ ಬರ್ತೈತಿ, ಅದನ್ನು ನೀವು Study ಮಾಡಿದಾಗ ಗೊತ್ತಾಗ್ತೈತಿ ನಿಮಗೆ. ಇದು ಹೊಸ ಟಾಪಿಕ್ ಮ್ಯಾಥ್ಸ್ ಒಳಗೆ ಸಿಕ್ಸ್ತ್ ಕ್ಲಾಸಿಂದು, ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಡಿನಿ. ಮತ್ತು ಫೋನಿಮ್ಸ್, ಮಾರ್ಫಿಮ್ಸ್, ಸಿಂಟ್ಯಾಕ್ಸ್ ಬಗ್ಗೆ Study ಮಾಡೀನಿ. ಗ್ರಾಮರ್ ಟೀಚಿಂಗ್ ಆಲ್ರೆಡಿ ನಿಮಗೆ ವಿಡಿಯೋದೊಳಗೆ ಹೇಳ್ದಂಗೆ ಇಲ್ಲಿನೂ ಕೂಡ ವ್ಯಾಕರಣ ಬೋಧನಾ ವಿಧಾನ, ಇಲ್ಲಿನೂ ಕೂಡ ಗ್ರಾಮರ್ ಟೀಚಿಂಗ. ನೆಕ್ಸ್ಟ್ ಇಲ್ಲಿ ಸೈನ್ಸ್ ಯಾವುದು Study ಮಾಡಲಿಲ್ಲ ಫಿಫ್ತ್ ಡೇ. ಆಮೇಲೆ ಇಲ್ಲಿ ಬೆಳ ಬೆಳಗಾವಿ ವಿಭಾಗ ಮತ್ತು ಕಲಬುರಗಿ ವಿಭಾಗ ಮುಗಿಸ್ಕೊಂಡು ವೇದಕಾಲದ ಸಂಸ್ಕೃತಿಯನ್ನು ಸ್ಟಾರ್ಟ್ ಮಾಡೀನಿ. ಇಷ್ಟು ಡೇ ಫೈದು ಟೋಟಲ್ ಲಿಸ್ಟ್. ಈ ಥರ ನನ್ನ ಅಭ್ಯಾಸದ Study ಐತಿ. ಸ್ವಲ್ಪ ಇಲ್ಲಿ ಹೇರಾಪೇರಿ ಆಗೈತಿ, ಬಟ್ ಇಲ್ಲಿ ಅಕ್ಷರಗಳು ಅಷ್ಟೇ ನೀಟಾಗಿ ಬರ್ಕೊಂಡಿಲ್ಲ, ಯಾಕಂದ್ರೆ ಸುಮ್ಮನೆ ಜಸ್ಟ್ ನಮಗೆ ಯಾವ್ದ್ಯಾವ್ದು ಕಂಪ್ಲೀಟ್ ಮಾಡ್ಕೊಂಡಿವಿ ಗೊತ್ತಾಗಲಿ ಅಂಥೇಳಿ ಈ ಥರ ನಾನು ವಿಡಿಯೋವನ್ನು ಮಾಡೀನಿ, ಸಾರಿ ಈ ಥರ ಲಿಸ್ಟ್ ಮಾಡೀನಿ ಸಬ್ಜೆಕ್ಟ್ ವೈಸ್. ಆರು subject psychology, Kannada, English sorry Kannada, ಗಣಿತ, ಇಂಗ್ಲೀಷ್, ವಿಜ್ಞಾನ ಮತ್ತು ಸೋಷಿಯಲ್ ಸೈನ್ಸ್.